ಕಾಂಡೆ ನಮ ಬೇಗ ಲಕ್ಕುದು ಫ್ರೆಶ್ ಅಪ್ ಆದ್ ತಿಂಡಿ ತಿನ್ರೆಗ್ ಪಂದ್ ಈ ಹೋಟೆಲ್ ಗ್ ಬತ್ತ. ನೆತ್ತ ಪುದರ್ದ ಲೆಕ್ಕನೆ ಹಳ್ಳಿ ಲೆಕ್ಕನೆ ಫೀಲ್ ಆವೊಂದಿತ್ತುಂಡು. ಎತ್ತುದ ಸ್ಟ್ಯಾಚು ಐತ ಎದುರುಡು ಫೋಟೋಸ್ ಪೂರ ಗೆತ್ತ್ ರಶ್ ಇತ್ತೆರ್ ಅಲ್ಪ. ಐಡ್ ಬೊಕ್ಕ ನಮ ಗೆತೊನ್ನಿ ಇಡ್ಲಿ ಬೊಕ್ಕ ವಡ.
ಎಂಕೊಂಜಿ ವನಸ್ ಮಲ್ಪರ ಆವಂದ ಮಲ್ಲ ರೋಲ್.
ಕೋಡೆ ಕೋಡಾಲು ಬಿರಿಯಾನಿಯೇ ತಿಂತೀನಿ. ಪೋಯ್ ಪೋಯ್.
ನೆಕ್ಸ್ಟ್ ಅಲ್ಪನೆ ಪೂರ ತೂವೊಂದು ತಿರ್ಗೊಂದು ನೆಕ್ಸ್ಟ್ ನಮ ಉನಸುಗು ಪಂದ್ ಬೃಂದಾವನ ಹೋಟೆಲ್ ಗ್ ಬತ್ತ.
ಎಂಕಿಚ ಕಡಾಯಿ ಬೊಕ್ಕ ರೊಟ್ಟಿ ಆರ್ಡರ್ ಮಾಡ್ತಾರೆ. ಕಡಾಯಿ ಕಡಾಯಿ ಚಿಕನ್.
ಹೈಲೈಟ್
ಹೌದಾ? ಟೆನ್ಷನ್ ಆದ್ರೆ ಹಸುವಾಗುದು. ನೀ ಇಲ್ಲಿ ಉಂಟಂತ ಹೇಳಿದಲ್ಲ, ಅದಕ್ಕೆ ತೆಗ್ದು.
ಅವಳು ದಾಮಿನಿ ಇತ್ತೆ ಇಡೀ ದಿನ ಕುಲನ್ ತಿನ್ಪುನತ, ಇಡೀ ದಿನ ರೂಮ್ ಉಡ್ಕುಲು ಮೊಬೈಲ್ ಒತ್ತುಲ್ನ ತಿನ್ಪುನ. ಡುಮ್ಮಿ ಡುಮ್ಮಿ ಆತಲ್ಲ.
ಆತೇನ ಡುಮ್ಮಿ?
ಹಾ, ಚೂರು ಚೂರು ನೆಟೆ ಪೂರ ಇಂಚ ಇಂಚ ಮಸಾಲೆ.
ವಿಶಾಲವಾಯಿನಂಚಿನ ಪ್ರದೇಶ, ಸುಂದರವಾದ ನಿರ್ಮಿಸಾಯಿನ ಅರಮನೆ. ಆ ಅರಮನೆ ಉಲಾಯಿದ ಪ್ರವೇಶ ಮಲ್ಪುಲಕ್ಕನೆ ದರ್ಬಾರ್ ಹಾಲ್, ಶಸ್ತ್ರಗಾರ, ಕಲ್ಯಾಣ ಮಂಟಪ, ರಾಜಮನೆತನದ ಖಾಸಗಿ ಅಂಬಾವಿಲಾಸ ಅಂಚಿನ ಪ್ರತಿಯೊಂಜಿ ಜಾಗಲ ಆ ಕಾಲದ ಇತಿಹಾಸನ್ ಪನ್ಪುಂಡು. ಅದ್ಭುತ ರಚನೆ, ಸುಂದರ ಕಲಾಕೃತಿ, ಸಾಂಸ್ಕೃತಿಕ ರಾಜಧಾನಿಯೇ ಮೈಸೂರು. ಪ್ರವಾಸಿಗರ್ನ ಸ್ವರ್ಗ ಪನ್ಪಿನ ಈ ಮೈಸೂರು ಅರಮನೆ ಪ್ರಾಚೀನ ಪರಂಪರೆ ಇಪ್ಪುನಂಚಿನ. ಪಿರಾಕ್ಡ್ ಮಹಿಷಿ ಪನ್ಪಿನ ಅಸುರನ ನೆಲೆಬೀಡಾದಿತ್ತ್ಂಡ್. ದುರ್ಗೆ ಮಹಿಷಾಸುರನ್ ಸಂಹರಿಸದ್ ಚಾಮುಂಡಿ ರೂಪಡ್ ಸಮೀಪದ ಬೆಟ್ಟದ ಮಿತ್ತ್ಡ್ ನೆಲೆ ಆಯೆರ್ ಪಂದ್ ಪುರಾಣ ಪನ್ಪುಂಡು. ಮಹಿಷನ ಊರು ದುಂಬಗ್ ಮೈಸೂರು ಪಂದಾಂಡ್. ಐತಿಹಾಸಿಕವಾದ್ ಪತ್ತನೇ ಶತಮಾನದಗಲೆಗ್ ಈ ಪ್ರದೇಶ ಗಂಗೆರ್ನ ಆಳ್ವಿಕೆಡ್, ಬಳಿಕ ಅನುಕ್ರಮವಾದ್ ಚೋಳೆರ್, ಹೊಯ್ಸಳೆರ್, ವಿಜಯನಗರದ ಅರಸೆರ್ನ ಆಳ್ವಿಕೆಗ್ ಒಳಪಟ್ಂಡ್. ಕ್ರಿಸ್ತ ಶಕ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ಯದುರಾಯೆರ್ನ ಸ್ಥಾಪನೆರ್ದ್ ಮೈಸೂರು ಅರಸ ಮನೆತನ ಪ್ರಾರಂಭಡ್ ವಿಜಯನಗರ ಸಾಮ್ರಾಜ್ಯದ ಅಧೀನಡಿತ್ತ್ಂಡ್. ಕ್ರಿಸ್ತ ಶಕ ಸಾವಿರದ ಆರುನೂರ ಹತ್ತೆಡ್ ರಾಜ ಒಡೆಯರ್ ವಿಶ್ವವಿಖ್ಯಾತ ದಸರಾ ಉತ್ಸವಗ್ ಚಾಲನೆ ಕೊರಿಯೆರ್. ಪದ್ನಾಲ್ನೇ ಶತಮಾನಡ್ ಮೈಸೂರು ಅರಸೆರ್ ಅರಮನೆಟ್ ವಾಸಿಸವೊಂದಿತ್ತೆರ್ ಪಂದ್ ಇತಿಹಾಸ ಪನ್ಪುಂಡು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಬಹುತೇಕ ಮರದ ಕಟ್ಟಿಗೆಡ್ ಕೂಡಾಯಿನ ಕಲಾತ್ಮಕ ಅರಮನೆನ್ ಕಟ್ಟಿಯೆರ್. ಆಂಡ ಸಾವಿರದ ಎಂಟುನೂರ ತೊಂಬತ್ತೇಳೆಡ್ ರಾಜಕುಮಾರಿ ಜಯಲಕ್ಷ್ಮಣಿ ವಿವಾಹದ ಸಂದರ್ಭಡ್ ಈ ಮರದ ಅರಮನೆ ಕೆಲಭಾಗ ಬೆಂಕಿಗ್ ಆಹುತಿಯಾಂಡ್. ಐಡ್ ಬೊಕ್ಕ ಈ ಪೊಸ ಅರಮನೆನ್ ಸಾವಿರದ ಎಂಟುನೂರ ತೊಂಬತ್ತೇಳು ಅಂಚನೆ ಸಾವಿರದ ಒಂಬೈನೂರ ಹನ್ನೆರಡುದ ನಡುತ ಅವಧಿಡ್ ಕಟ್ಟಿಯೆರ್.
ಇಂಡೋ ಸಾರಸೆನಿಕ್ ಶೈಲಿಡ್ ಉಂಡು. ಬೂದು ಬಣ್ಣದ ಗ್ರಾನೈಟ್ ಡ್ದ್ ಕಟ್ಟಲಾತಿನ ಈ ಅರಮನೆ ಮೂಜಿ ಅಂತಸ್ತ್ ಡ್ ಉಂಡು. ಮಿತ್ತುಡ್ ನೀರುಳ್ಳಿ ಆಕಾರದ ಗುಮ್ಮಟ ಅಂಚನೆ ಚಿನ್ನದ ಮುಲಾಮುದ ಕಲಶ ಕಟ್ಟಡಗ್ ಶೋಭೆನ್ ಪತುದು ಕೊರ್ಪುಂಡು. ಅರಮನೆತ ಮುಂಭಾಗ ವಿಶಾಲವಾದ್ ಒರ್ಂಬ ಕಮಾನುಗಳನ್ನು ಹೊಂದುದುಂಡು. ಕಮಾನ್ದ ಪಿರದ ಭಾಗ ದರ್ಬಾರ್ ಹಾಲ್ ಪನ್ಪಿನ ತೆರೆದ ಹಜಾರ ಉಂಡು. ದರ್ಬಾರ್ ಹಾಲ್ ಡ್ ನವರಾತ್ರಿ ದಿನ ಮಹಾರಾಜೆರ್ ಸಿಂಹಾರೋಹಣ ಮಲ್ತೊಂದಿತ್ತೆರ್. ರಡ್ಡ್ ಕಡೆಟ್ಲ ಸ್ತ್ರೀಯೆರೆಗ್ ಪ್ರತ್ಯೇಕ ಆಸನ ಉಂಡು. ಹಜಾರದ ಮೇಲ್ಚಾವಣಿಡ್ ದೇವ ದೇವತೆಯೆರ್, ಪಶು ಪಕ್ಷಿ, ಹೂ ಬಳ್ಳಿ ಚಿತ್ರ ಬುಡ್ಪ ಅರಮನೆತ ಇತಿಹಾಸನ್ ಕೇನೊಂದು ನೆಕ್ಸ್ಟ್ ನಮ್ಮ ಮೈಸೂರು ಅರಮನೆತ ಲೈಟಿಂಗ್ಸ್ ತೂವರೆಗಂದ್ ಪೋಯ. ಸೆವೆನ್ ಓ ಕ್ಲಾಕ್ ಗ್ ಅರಮನೆತ ಲೈಟ್ಸ್ ಪೂರ ಆನ್ ಮಲ್ತೆರ್. ಮಸ್ತ್ ಅದ್ಭುತವಾದ ಅರಮನೆ ತೋಜುಂಡು. ವೀಡಿಯೋಸ್ ಡ್ ತೂಪಿನವೆಡ್ಲ ನೇರವಾದ್ ತೂಪಿನನೆ ಮಸ್ತ್ ಖುಷಿ ಆಪುಂಡು. ಅಲ್ಪರ್ದ್ ರಿಟರ್ನ್ ಇಲ್ಲಗ್ ಪಿದಡಿಯ. ಅಂತೂ ಟೂ ಡೇಸ್ ದ ಈ ಟ್ರಿಪ್ ಎಂಚ ಮುಗಿಂಡ್ ಪಂದೇ ಗೊತ್ತಾಯಿಜಿ. ಇಡೆಗೆ ಈ ಮೈಸೂರು ಟ್ರಿಪ್ ದ ವ್ಲಾಗ್ ನ್ ಎಂಡ್ ಮಲ್ತೊಂದುಲ್ಲೆ. ಸೊಲ್ಮೆಲು.